Audio Jungle.
ಮೂರು ದಿನಗಳಿಂದ ಕಾಫಿ ಬೀಜವನ್ನು ಕಣದಲ್ಲಿ ಹಾಕಿ ಒಕ್ಕಣೆ ಮಾಡಲಾಗಿತ್ತು. ಅದರಂತೆ ನಿನ್ನೆ ಸಂಜೆ ಹನ್ನೊಂದು ಚೀಲಗಳಲ್ಲಿ ಕಾಫಿಯನ್ನು ತುಂಬಿಡಲಾಗಿತ್ತು. ಮನೆ ಶೆಡ್ನಲ್ಲಿದ್ದ ಎಂಟು ಮೂಟೆ ಕಾಫಿಯನ್ನು ಕಳ್ಳರು ಕಳ್ಳತನ ಮಾಡಿದ್ದರೆಂದು ಮಾಲೀಕರಾದ ಯೋಗೇಶ್ ಹಾಗೂ ಮಲ್ಲಿಕ್ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ.
ನಂತರ ಮಾತನಾಡಿದ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಚೇತನ್ ಕುಮಾರ್, ಸಕಲೇಶಪುರ ಹಾಗೂ ಬೇಲೂರು ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಜನಸಂದಣಿ ತಿರುಗಾಡುವ ಸ್ಥಳದಲ್ಲೇ ಕಾಫಿ ಕಳ್ಳತನವಾಗಿದೆ ಎಂದರೆ ಇದು ಪೊಲೀಸ್ ಇಲಾಖೆ ವೈಫಲ್ಯ ಎಂದ ಅವರು, ಇತ್ತೀಚಿನ ದಿನಗಳಲ್ಲಿ ಕಾಫಿ ಬೆಳೆಗಾರರು ಕಾಡಾನೆಗಳ ಹಾವಳಿಯಿಂದಾಗಿ ತಮ್ಮ ಬೆಳೆಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇನ್ನೊಂದೆಡೆ ಕೈಗೆ ಬಂದಂತ ಫಸಲನ್ನು ಈ ರೀತಿ ಕಳ್ಳರು ಕಳ್ಳತನ ಮಾಡುತ್ತಿದ್ದಾರೆ. ಇತ್ತೀಚೆಗಷ್ಟೇ ಅರೇಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಗೆಂಡೆಹಳ್ಳಿಯಲ್ಲಿ ಕಾಫಿಯನ್ನು ಕಳ್ಳರು ಗಿಡದ ರೆಕ್ಕೆ ಸಮೇತ ಮುರಿದು ಕಳ್ಳರು ತುಂಬಿಕೊಂಡು ಹೋಗಿದ್ದಾರೆ. ಅದು ಮಾಸುವ ಮುನ್ನವೇ ಕಳ್ಳರು ಮತ್ತೆ ತಮ್ಮ ಕೈಚಳಕ ತೋರಿಸಿದ್ದು, ಮನೆ ಸುತ್ತಮುತ್ತ ಸಿಸಿ ಕ್ಯಾಮೆರಾ ಇದ್ದರೂ ಸಹ ಸುಮಾರು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಮೌಲ್ಯದ ಎಂಟು ಮೂಟೆ ಕಾಫಿ ಬೀಜವನ್ನು ಕದ್ದೊಯ್ದಿದ್ದು, ಈ ಬಗ್ಗೆ ಪೊಲೀಸ್ ಇಲಾಖೆಯವರು ಹೆಚ್ಚಿನ ಗಮನ ಹರಿಸಿ ಪೊಲೀಸ್ ಬೀಟ್ಗಳನ್ನು ಹಾಕಬೇಕು ಹಾಗೂ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಬೆಳೆಗಾರರ ಪರವಾಗಿ ಆಗ್ರಹಿಸಿದರು.
ಸಕಲೇಶ್ಪುರ ಮುಖ್ಯ ರಸ್ತೆಯಲ್ಲಿ, ಬೇಲೂರು ಮುಖ್ಯ ರಸ್ತೆಯಲ್ಲಿ, ಮುಖ್ಯ ರಸ್ತೆ ಹತ್ತಿರವಾಗೇ ಇರೋವಂಥ ಮನೆಯಲ್ಲಿ ಇವತ್ತು ಕಳ್ತನ ಆಗಿದೆ ಅಂತ ಹೇಳಿದ್ರೆ ಇದು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಏನಿವತ್ತು ಯುವರಾಜು ಮತ್ತು ಮಲ್ಲೇಶ್ ಅವರ ಮನೆಯಲ್ಲಿ ಇವತ್ತು ಕಾಫಿ ಕಳ್ಳತನ ಆಗಿದೆ. ಇದಕ್ಕೆ ಪೊಲೀಸ್ ಇಲಾಖೆ ಸೂಕ್ತ ಕ್ರಮವನ್ನು ತಗೋಬೇಕು, ಅವರ ಕಾಫಿನ ಮರಳಿ ಅವ್ರಿಗೆ ಕೊಡಿಸ್ಬೇಕು. ಬಹುಶಃ ಮೊದಲೇ ನಮಗೆ ಕಳೆದ ಕ ಹಲವಾರು ವರ್ಷಗಳಿಂದ ಕಾಡಾನೆ, ಕಾರ್ಮಿಕರ ಸಮಸ್ಯೆ, ಹಲವಾರು ಸಮಸ್ಯೆಗಳನ್ನು ಕಾಫಿ ಬೆಳೆಗಾರರು ಅನುಭವಿಸ್ತಾ ಇದ್ದೀವಿ. ಬಹುಶಃ ಇವ್ರ ತೋಟದಲ್ಲೂ ಕೂಡ ಕಾಡಾನೆ ಈ ಕಳೆದ ಎರಡು ವಾರದ ಹಿಂದೆ ಜೋಳ ಇರ್ಬೋದು, ಕಾಫಿ ಇರ್ಬೋದು, ಭತ್ತ ಇರ್ಬೋದು, ಕಾಳುಮೆಣಸು ತುಂಬ ಲೂಟಿಯಾಗಿದೆ. ಇವತ್ತು ಕೈಗೆ ಬಂದಿದ್ದು ಇವತ್ತು ಮಾರಾಟ ಮಾಡೋಕ್ಕಿಟ್ಟಂಥ ಕಾಫಿನ ಕಳ್ತನ ಆಗಿದೆ ಅಂತ ಹೇಳಿದ್ರೆ ಇದು ಭಾಳ ನಿಜವಾಗ್ಲೂ ಬೇಸರದ ಸಂಗತಿ. ದಯಮಾಡಿ ಇದಕ್ಕೆ ಪೊಲೀಸ್ನ ಉನ್ನತ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಕ್ರಮವನ್ನು ವಹಿಸಿ ಕಾಫಿ ಬೆಳೆಗಾರರಿಗೆ, ವಿಶೇಷವಾಗಿ ಇವತ್ತು ಕಳ್ತನ ಆಗಿರೋಂಥವರಿಗೆ ಸೂಕ್ತ ಕ್ರಮ ಕೈಗೊಂಡು ಅವರಿಗೆ ಕಾಫಿನ ಮರು ಮರುಕಳಿಸಲು ವ್ಯವಸ್ಥೆ ಮಾಡಬೇಕು ಅಂತೇಳಿ ಶಿಕ್ಷೆಯನ್ನು ಮತ್ತು ಏನು ಈ ಒಂದು ಈ ಕಾಫಿ ಮತ್ತು ಕಾಳುಮೆಣಸಿನ ಟೈಮಲ್ಲಿ ಕಾ ಪೊಲೀಸ್ ಇಲಾಖೆ ರಾತ್ರಿ ಗಸ್ತನ್ನು ಕೂಡ ಹಾಕಬೇಕಾಗತ್ತೆ. ವಿಶೇಷವಾಗಿ ನಮ್ಮ ಅರೇಹಳ್ಳಿ ಭಾಗ ಮತ್ತು ಗೆಂಡೆಹಳ್ಳಿ, ಬಿಕ್ಕೋಡು, ಅರೇಹಳ್ಳಿ ಭಾಗದಲ್ಲಿ ಬಹುಶಃ ಇನ್ನೊಂದು ವಿಶೇಷ ವಾಹನವನ್ನು ಕೂಡ ತಗೊಂಡು ರಾತ್ರಿ ಟೈಮು ಗಸ್ತು ತಿರುಗಿದ್ರೆ ಬಹುಶಃ ಇದಕ್ಕೆ ಒಂದು ಕಡಿವಾಣ ಬೀಳ್ಬೋದು ಅಂತ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ದಯಮಾಡಿ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ತಗೋಬೇಕು. ತಾಲೂಕು ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ.
ತುಂಬಿಟ್ಟ ಮೇಲೆ ರಾತ್ರಿ ಹನ್ನೊಂದು ಮೂಟೆ ತುಂಬಿಟ್ಟಿದ್ದು, ಏಳು ಮೂಟೆ ಅದ್ರಾಗೆ ಕದ್ಕೊ ಇದ್ದಾರೆ.
ಎಷ್ಟೊತ್ತಿನಲ್ಲಿ?
ಏಳು.
ಎಷ್ಟೊತ್ತಿನಲ್ಲಿ?
ಟೈಮ್ ಅದೇನು ನಾವು ಹನ್ನೊಂದು
ಹನ್ನೊಂದು ಗಂಟೆ ಮೇಲೆ.
ಸಿ ಸಿ ಕ್ಯಾಮ್ರಾ ಇದೆಯಾ?
ಗಂಟೆ ಮೇಲೆ.
C C camera.
C C camera ಇತ್ತು.
C C camera sir.
ಎಂಬತ್ತು ಸಾವಿರ.
ಸಾವಿರ.
ಏ ಜಾಸ್ತಿ ಆಗುತ್ತೆ, ಹನ್ನೊಂದುವರೆ ಸಾವಿರ ಇವತ್ತು.
ಈ ವೇಳೆ ಗ್ರಾಮಸ್ಥರು ಹಾಜರಿದ್ದರು. Ganesh, T V forty six Malenadu News, Belur.